ಗೋಕಾಕ್ ಗ್ರಾಮೀಣ ಪೊಲೀಸ್ ಠಾಣೆಯವರು ಪ್ರಕಟಣೆಯ ಮೂಲಕ ಸಾರ್ವಜನಿಕರಿಗೆ, ಪ್ರಸ್ತುತ ವರ್ಷದ ಕಬ್ಬಿನ ಕಟಾವು ಸೀಸನ್ ಪ್ರಾರಂಭವಾಗಿದ್ದು, ಕೊನ್ನೂರ ಪಟ್ಟಣದಿಂದ ಹಿಡಕಲ್ ಡ್ಯಾಂ ಕಡೆಗೆ ಗೋಡಗೇರಿ ಮಾರ್ಗವಾಗಿ ಹೋಗುವ ಎಲ್ಲ ಕಬ್ಬಿನ ಟ್ರ್ಯಾಕ್ಟರ್ ಅಂದರೆ ವಾಹನಗಳ ಡ್ರೈವರ್ಗಳಿಗೆ ತಿಳಿಸುವುದೇನೆಂದರೆ, ಕೊನ್ನೂರ ಪಟ್ಟಣದ ರೈಲ್ವೆ ಬ್ರಿಡ್ಜ್ ಹತ್ತಿರ ರಸ್ತೆ ಹದಗೆಟ್ಟಿದ್ದು ಮತ್ತು ಎತ್ತರಕ್ಕೆ ಲೋಡ್ ಮಾಡಿಕೊಂಡು ಬರುವ ಕಬ್ಬಿನ ಟ್ರ್ಯಾಕ್ಟರ್ ಹಾಗೂ ವಾಹನಗಳು ಡಬ್ಬಿಗಳು ಬ್ರಿಡ್ಜ್ಗಳಿಗೆ ಅಂದರೆ ಬ್ರಿಡ್ಜ್ ಹತ್ತಿರ ಕಮಾನಿಗೆ ಹತ್ತುತ್ತಿದ್ದು, ಆದ ಕಾರಣ ಕಬ್ಬಿನ ಟ್ರ್ಯಾಕ್ಟರ್ ಡಬ್ಬಿಗಳನ್ನು ಜಾಸ್ತಿ ಎತ್ತರಕ್ಕೆ ಲೋಡ್ ಮಾಡಿಕೊಂಡು ಬರಬಾರದು ಮತ್ತು ಓವರ್ಲೋಡ್ ತುಂಬಿಕೊಂಡು ಬರಬಾರದು ಎಂದು ಗೋಕಾಕ್ ಗ್ರಾಮೀಣ ಪೊಲೀಸ್ ಠಾಣೆಯ PSI Kiran Mohite ಅವರು ರೈತ ಬಾಂಧವರಿಗೆ, ಕಬ್ಬು ಕಟಾವುದಾರರಿಗೆ ತಿಳಿಸಿದ್ದಾರೆ. ಅಷ್ಟೇ ಅಲ್ಲದೆ ನಮ್ಮ ಸುದ್ದಿವಾಹಿನಿಯ ಮೂಲಕ ಮನವಿಯನ್ನ ಮಾಡುವುದರ ಮೂಲಕ ಜೊತೆಯಲ್ಲಿ ಎಚ್ಚರಿಕೆ ನೀಡುತ್ತೇವೆ. ಅದರ ಜೊತೆಯಲ್ಲಿ ಬೇರೆ ವಾಹನದವರಿಗೆ ತೊಂದರೆ ನೀಡದಂತೆ ನಡೆದುಕೊಂಡು ಹೋಗಲು ವಿನಂತಿಸುವುದರ ಜೊತೆಯಲ್ಲಿ ಎಚ್ಚರಿಕೆಯ ಗಂಟೆಯನ್ನ ರವಾನಿಸಿದಂತಾಗಿದೆ.